ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಮೇಷ ರಾಶಿಯವರಿಗೆ ಇದೇ ಒಂದು ಫೆಬ್ರವರಿ 17ರ ನಂತರ ದೊಡ್ಡ ರಹಸ್ಯ ನಡೆಯಲಿದೆ. L ಅಕ್ಷರದ ಹೆಸರಿನಿಂದ ಒಬ್ಬ ಹೊಸ ವ್ಯಕ್ತಿಯ ಆಗಮನ ಖಂಡಿತವಾಗಿ ಇವರ ಜೀವನವನ್ನು ಬಂಗಾರ ಮಾಡುತ್ತದೆ. ಇವರ ಜೀವನದಲ್ಲಿ ಆಗುವಂತಹ ಅದ್ಭುತವಾದ ಬದಲಾವಣೆಯ ಬಗ್ಗೆ ಸಂಪೂರ್ಣವಾಗಿ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಮೇಷ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಮೇಷ ರಾಶಿಯವರೇ, ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಮೇಷ ರಾಶಿ ಅಂದರೆ ಅಗ್ನಿತತ್ವದ ರಾಶಿ. ಉತ್ಸಾಹ, ಧೈರ್ಯ, ಮುಂಚೂಣಿಯಲ್ಲಿ ನಡೆಯುವಂತಹ ಸ್ವಭಾವ ಇವೆಲ್ಲವೂ ನಿಮ್ಮ ವ್ಯಕ್ತಿತ್ವದ ವಿಶೇಷತೆಗಳು. ಫೆಬ್ರವರಿ 17 ಅಮಾವಾಸ್ಯೆ ಮುಗಿದ ನಂತರ ನಿಮ್ಮ ಜೀವನದಲ್ಲಿ ಒಂದು ನೂತನ ಅಧ್ಯಾಯ ಪ್ರಾರಂಭವಾಗುವಂತಹ ಸೂಚನೆಗಳು ಕಂಡುಬರುತ್ತದೆ. ಈ ಸಮಯದಲ್ಲಿ L ಅಕ್ಷರದಿಂದ ಪ್ರಾರಂಭವಾಗುವ ಹೆಸರಿನ ಒಬ್ಬ ವ್ಯಕ್ತಿಯ ಆಗಮನ ನಿಮ್ಮ ಬದುಕಿನಲ್ಲಿ ಮಹತ್ವದ ತಿರುವು ತರುವಂತೆ ಮಾಡುತ್ತದೆ ಎನ್ನುವ ಯೋಗಗಳು ಕೂಡ ಕಾಣಿಸ್ತಾ ಇದೆ. ಈ ವ್ಯಕ್ತಿ ನಿಮ್ಮ ಜೀವನಕ್ಕೆ ಕೇವಲ ಪರಿಚಿತನಾಗದಲ್ಲದೆ ಮಾರ್ಗದರ್ಶಕ, ಸ್ನೇಹಿತ, ಸಹಯೋಗಿ ಅಥವಾ ಮನಸ್ಸಿಗೆ ಹತ್ತಿರವಾಗುವಂತಹ ವ್ಯಕ್ತಿಯಾಗಿ ಕೂಡ ಪ್ರವೇಶ ಮಾಡಬಹುದು. ಒಟ್ಟಾರೆಯಾಗಿ ಈ ವ್ಯಕ್ತಿ ಬಂದ ನಂತರ ನಿಮ್ಮ ಜೀವನದಲ್ಲಿ ಬಾಳಿನಲ್ಲಿ ಇರ್ತಕ್ಕಂತಹ ಸಮಸ್ಯೆಗಳು ದೂರವಾಗುತ್ತದೆ. ಅಮಾವಾಸ್ಯೆ ಎಂದರೆ ಹಳೆಯದನ್ನು ಬಿಡಿಸಿ ಹೊಸದನ್ನು ಸ್ವೀಕರಿಸುವಂತಹ ಶಕ್ತಿ. ಈ ಅವಧಿಯಲ್ಲಿ ನೀವು ಆಂತರಿಕವಾಗಿ ಬಹಳಷ್ಟು ಬದಲಾವಣೆಯನ್ನು ಅನುಭವಿಸುತ್ತೀರಾ. ನಿಮ್ಮ ಮನಸ್ಸಿನಲ್ಲಿ ಇದ್ದ ಗೊಂದಲಗಳು ಕಡಿಮೆಯಾಗುತ್ತದೆ. ನೀವು ತೀರ್ಮಾನಗಳನ್ನು ತೆಗೆದುಕೊಳ್ಳುವಲ್ಲಿ ಹೆಚ್ಚು ಸ್ಪಷ್ಟತೆಯನ್ನು ಪಡೆಯುತ್ತೀರಾ. ಇದೇ ಸಮಯದಲ್ಲಿ ಈ ಅಕ್ಷರದ ವ್ಯಕ್ತಿ ನಿಮ್ಮ ಬದುಕಿಗೆ ಬೆಳಕಿನಂತೆ ಪ್ರವೇಶ ಮಾಡ್ತಾರೆ. ನೀವು ಹಲವು ದಿನಗಳಿಂದ ಯೋಚಿಸುತ್ತಿದ್ದಂತಹ ಕೆಲಸಗಳು, ಯೋಜನೆಗಳು ಅಥವಾ ಸಂಬಂಧದ ವಿಚಾರದಲ್ಲಿ ಅವರು ಸ್ಪಷ್ಟ ದಾರಿಯನ್ನು ತೋರಿಸ್ತಾರೆ. ಒಟ್ಟಾರೆಯಾಗಿ ಸಮಯ ಮಹತ್ವಪೂರ್ಣವಾದ ನಿರ್ಧಾರದ ಒಂದು ವಿಶೇಷತೆಯನ್ನು ಹೊಂದಿರುವಂತಹ ಅದ್ಭುತವಾದ ಸಮಯ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ಸಂದರ್ಭದಲ್ಲಿ ಬರ್ತಕ್ಕಂತಹ ಪ್ರತಿಯೊಂದು ಲಾಭವನ್ನು ಕೂಡ ನೀವು ಕಂಡುಕೊಳ್ಳೋದ್ರ ಮೂಲಕ ಜೀವನದಲ್ಲಿ ಉತ್ತಮವಾದ ಸಮಯವನ್ನು ಬರಮಾಡ್ಕೊಳ್ತೀರಾ. ಎಲ್ಲ ರೀತಿಯ ಸೋಲುಗಳು, ಕಷ್ಟಗಳು ದೂರವಾಗುತ್ತದೆ. ಒಬ್ಬ ವ್ಯಕ್ತಿಯ ಮೂಲಕ ನಿಮಗೆ ಆಗುವುದು ಇದೇ ಆಗಿರುತ್ತದೆ. ಖಂಡಿತವಾಗಿ ಇದರಲ್ಲಿ ಅದೃಷ್ಟವೆಂದು ಕಾಣಿಸೋದಿಲ್ಲ. ಇದು ಸಾಮಾನ್ಯವಾದ ಜ್ಯೋತಿಷ್ಯವೂ ಅಲ್ಲ. ಇದು ನಿಮ್ಮ ಜೀವನದಲ್ಲಿ ನಡೆಯುತ್ತಿರುವಂತಹ ಒಂದು ದೊಡ್ಡ ಬದಲಾವಣೆಗೆ ಮುಂಚಿತವಾಗಿ ದೇವರು ನೀಡುತ್ತಿರುವಂತಹ ಸೂಚನೆ ಆಗಿರ್ಬೋದು ಅಥವಾ ಎಚ್ಚರಿಕೆ ಆಗಿರಬಹುದು. ನೀವು ಅನೇಕ ರಾತ್ರಿಗಳು ಕಷ್ಟದಿಂದ ಕಳೆದಿದ್ದೀರಾ, ಯೋಚಿಸಿದ್ದೀರಾ, ಪ್ರಶ್ನೆಗಳಿಗೆ ಉತ್ತರ ಸಿಗದೆ ಪರದಾಡಿದ್ದೀರಾ. ನೀವು ಹೊರಗಿನಿಂದ ಎಷ್ಟೋ ಶಕ್ತಿಶಾಲಿಯಾಗಿ, ಬಲಶಾಲಿಯಾಗಿ ಕಂಡರೂ ಕೂಡ ಒಳಗಿನಿಂದ ಯಾರಿಗೂ ಕೂಡ ಹೇಳಿಕೊಳ್ಳಲಾಗದ ನೋವನ್ನು ಹೊತ್ತುಕೊಂಡಿದ್ದೀರಾ. ನಂಬಿದವರಿಂದಲೇ ನಿಮಗೆ ಹಲವಾರು ಬಾರಿ ಮೋಸವಾಗಿದೆ, ಕಷ್ಟಗಳನ್ನು ಎದುರಿಸುವಂತಹ ಪರಿಸ್ಥಿತಿ ಕೂಡ ಬಂದಿದೆ. ಒಟ್ಟಾರೆಯಾಗಿ ನಿಮ್ಮ ಜೀವನದಲ್ಲಿ ನಡೆಯುತ್ತಿರ್ತಕ್ಕಂಥ ಪ್ರತಿಯೊಂದು ಸಮಸ್ಯೆಗೆ, ಕಷ್ಟಗಳಿಗೆ ಈ ಬಾರಿ ಪರಿಹಾರವನ್ನು ಸಿಗುವ ಸಮಯ ಇದಾಗಿರೋದ್ರಿಂದ ಖಂಡಿತವಾಗಿ ನೀವು ಎಲ್ಲವನ್ನ ಸರಿ ಮಾಡಿಕೊಂಡು ಜೀವನದಲ್ಲಿ ಯಶಸ್ಸಿನ ಹೆಜ್ಜೆಗಳನ್ನು ಮುಂದೆ ಇಡ್ತಾ ಹೋಗ್ತೀರಾ. ಹಲವಾರು ಬಾರಿ ಮೋಸಗಳು, ಅನ್ಯಾಯಗಳು, ಅವಮಾನಗಳು ಎಲ್ಲವನ್ನ ನೋಡಿದ ನಂತರ ಈಗ ನಿಮ್ಮ ಆತ್ಮರಕ್ಷಣಾ ಶಕ್ತಿ ಸಕ್ರಿಯವಾಗಿ ಕಾರ್ಯನಿರ್ವಹಿಸಲು ಪ್ರಾರಂಭಿಸುತ್ತಿದೆ. ಈ ಸಮಯ ಈ ಶಕ್ತಿ ನಿಮ್ಮ ಮನೆಯಲ್ಲಿರುವಂತಹ ನಕಾರಾತ್ಮಕತೆಗಳನ್ನು ದೂರ ಮಾಡಿ ಒಂದೊಂದಾಗಿ ತೆಗೆದುಹಾಕುತ್ತದೆ. ಒಟ್ಟಾರೆಯಾಗಿ ನಿಮ್ಮ ಜೀವನದಲ್ಲಿ, ನಿಮ್ಮ ಮನೆಯಲ್ಲಿ ಇತ್ತೀಚೆಗೆ ಸಣ್ಣ ಪುಟ್ಟ ಜಗಳಗಳು ಕಡಿಮೆಯಾಗುತ್ತಿದೆ.
ಮನೆಯಲ್ಲಿ ಅದ್ಭುತವಾದ ವಾತಾವರಣ ಸೃಷ್ಟಿಯಾಗುತ್ತಿದೆ. ಅನವಶ್ಯಕವಾಗಿ ಮನೆಗೆ ಬರಬೇಕಾದವರು ಬಾರದೆ ನಿಲ್ಲುತ್ತಿದ್ದಾರೆ. ಶತ್ರುಗಳ ಕಾಟ ಇದ್ದಕ್ಕಿದ್ದಂತೆ ಶಾಂತವಾಗುತ್ತಿದೆ. ಇದೆಲ್ಲವೂ ಕೂಡ ನಿಮ್ಮ ಜೀವನದಲ್ಲಿ ದೇವರು ಕಳಿಸುತ್ತಿರುವಂತಹ ಸ್ಪಷ್ಟವಾದ ಸಂದೇಶವಾಗಿದೆ. ಒಟ್ಟಾರೆಯಾಗಿ ನಿಮ್ಮ ಜೀವನದಲ್ಲಿ ಒಳ್ಳೆಯದು ನಡೆಯೋದಕ್ಕೆ ಈ ಕಾಲ ಸೂಕ್ತವಾಗಿರೋದ್ರಿಂದ ಆರ್ಥಿಕ ಜೀವನದಲ್ಲೂ ಕೂಡ ಈ ರಾಶಿಯವರು ಹಣದ ವಿಚಾರದಲ್ಲೂ ಬಹಳಷ್ಟು ತಾಳ್ಮೆಯಿಂದ ಇರ್ತಾರೆ. ಸಂಪಾದನೆಗಿಂತ ಜವಾಬ್ದಾರಿಗಳಿಗೆ ಮೊದಲ ಆದ್ಯತೆ ನೀಡ್ತಾರೆ. ಕುಟುಂಬದ ಆದ್ಯತೆಗಳು, ಸಾಲಗಳು, ಇತರರ ಅಗತ್ಯಗಳು ಪೂರೈಸುವಂತಹ ಪ್ರತಿಕ್ರಿಯೆಯಲ್ಲಿ ತಮ್ಮ ಅಗತ್ಯಗಳನ್ನು ಬದಿಗಿಡುತ್ತಾರೆ ಮತ್ತು ತಮ್ಮನ್ನು ತಾವೇ ಮರೆತು ಬಿಟ್ಟಿರ್ತಾರೆ. ಒಟ್ಟಾರೆಯಾಗಿ ಹೊಸ ವ್ಯಕ್ತಿ ಬಂದ ನಂತರ ನಿಮ್ಮ ಜೀವನದಲ್ಲಿ ಹಣಕಾಸಿನ ವಿಚಾರದಲ್ಲಿ ಈ ವ್ಯಕ್ತಿಯ ಪ್ರಭಾವ ಬಹಳ ಸಕಾರಾತ್ಮಕವಾಗಿರುತ್ತೆ. ನೀವು ಇದುವರೆಗೆ ಹಿಂಜರಿಯುತ್ತಿದ್ದಂತಹ ಒಂದು ಅವಕಾಶಗಳು ಅವರು ನಿಮ್ಮ ಮುಂದೆ ತಂದು ಬಿಡುತ್ತಾರೆ. ಉದ್ಯೋಗದಲ್ಲಿರುವಂಥವರಿಗೆ ಹೊಸ ಜವಾಬ್ದಾರಿಗಳು, ವ್ಯಾಪಾರದಲ್ಲಿರುವಂಥವರಿಗೆ ಹೊಸ ಒಪ್ಪಂದ ಅಥವಾ ಹೊಸ ಯೋಜನೆ, ಇವುಗಳಲ್ಲಿ ಒಂದರ ಮೂಲಕ ನೀವು ಲಾಭದ ದಾರಿಗೆ ಬರ್ತೀರಾ. ಅವರು ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸಿ ನಿಮಗೆ ಎಲ್ಲವನ್ನ ಮಾಡಬಹುದು ಎಂಬ ನಂಬಿಕೆಯನ್ನು ಬಲಪಡಿಸ್ತಾರೆ. ಒಟ್ಟಾರೆಯಾಗಿ ಪ್ರೇಮ ಸಂಬಂಧಗಳಲ್ಲೂ ಕೂಡ ಈ ಒಂದು ವ್ಯಕ್ತಿ ವಿಶೇಷವಾದ ಸಮಯ ಮತ್ತು ಮಹತ್ವವನ್ನು ತಿಳಿಸಿಕೊಡ್ತಾರೆ. ಫೆಬ್ರವರಿ 17 ಅಮಾವಾಸ್ಯೆಯ ನಂತರ ಈ ಹೊಸ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಸಮತೋಲನ ತರಲು ಕಾರಣವಾಗ್ತಾರೆ. ಬಹುಶಃ ಸಲಹೆಗಾರನಂತೆ ನೀವು ಸಿಂಗಲ್ ಆಗಿದ್ದರೆ ಎಲ್ಲ ಅಕ್ಷರದ ವ್ಯಕ್ತಿಯೇ ನಿಮ್ಮ ಹೃದಯಕ್ಕೆ ಹತ್ತಿರವಾಗುವ ಸಾಧ್ಯತೆ ಇದೆ. ಅವರ ಮಾತು, ಅವರ ಶಾಂತ ಸ್ವಭಾವ ಮತ್ತು ನಿಮ್ಮ ಉತ್ಸಾಹಕ್ಕೆ ಅವರು ನೀಡುವಂತಹ ಸಮತೋಲನ ಇದು ನಿಮ್ಮ ಬದುಕನ್ನು ಸ್ಥಿರಗೊಳಿಸುತ್ತದೆ. ಮೇಷರಾಶಿಯವರು ಸಾಮಾನ್ಯವಾಗಿ ತ್ವರಿತ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಆದರೆ ಈ ಹೊಸ ವ್ಯಕ್ತಿಯ ಪ್ರಭಾವದಿಂದ ನೀವು ಯೋಚಿಸಿ ನಡೆದುಕೊಳ್ಳುವ ಗುಣವನ್ನು ಅಭಿವೃದ್ಧಿಪಡಿಸ್ತೀರಾ. ನೀವು ಹಿಂದೆ ಮಾಡಿದ ತಪ್ಪುಗಳಿಂದ ಪಾಠ ಕಲಿಯುತ್ತೀರಾ. ನಿಮ್ಮ ಗುರಿಗಳ ಕಡೆಗೆ ಸಾಗುವ ಹೆಚ್ಚು ಯೋಜಿತ ಕಾರ್ಯಕ್ರಮಗಳನ್ನು ಅನುಸರಿಸ್ತೀರಾ. ಇದರಿಂದ ನಿಮ್ಮ ಯಶಸ್ಸಿನ ವೇಗ ಹೆಚ್ಚುತ್ತದೆ. ಆಧ್ಯಾತ್ಮಿಕವಾಗಿ ಕೂಡ ಈ ಸಮಯ ವಿಶೇಷವಾಗಿದೆ. ಅಮಾವಾಸ್ಯೆಯ ನಂತರ ನೀವು ಒಳಗಿನ ಭಯವನ್ನ ಬಿಟ್ಟು ಬಿಡಲು ಸಿದ್ಧರಾಗ್ತೀರಾ. ಎಲ್ಲ ಅಕ್ಷರದ ವ್ಯಕ್ತಿ ನಿಮಗೆ ಧೈರ್ಯವನ್ನ ತುಂಬುತ್ತಾರೆ. ನೀವು ದೇವರ ಮೇಲಿನ ವಿಶೇಷವಾದ ಭಕ್ತಿ, ಧ್ಯಾನದ ಕಡೆ ಹೆಚ್ಚು ಆಕರ್ಷಿತರಾಗಬಹುದು. ಮನಃಶಾಂತಿ ನಿಮ್ಮ ಜೀವನವನ್ನು ಹೆಚ್ಚಿಸುತ್ತದೆ. ಕುಟುಂಬದ ವಿಚಾರದಲ್ಲೂ ಕೂಡ ಕೆಲವೊಮ್ಮೆ ಅಸಮಾಧಾನಗಳು ಇದ್ದರೆ ಈ ವ್ಯಕ್ತಿಯ ಮೂಲಕ ಅವು ಸರಿ ಹೋಗುತ್ತದೆ. ಅವರು ಮಧ್ಯಸ್ಥರಾಗಿ ಕೆಲಸ ಮಾಡಬಹುದು ಅಥವಾ ನಿಮ್ಮ ದೃಷ್ಟಿಕೋನವನ್ನು ಬದಲಾಯಿಸುವ ಮೂಲಕ ಸಮಸ್ಯೆಗಳನ್ನು ಪರಿಹರಿಸಲು ಸಹಾಯ ಮಾಡಬಹುದು. ಮನೆಯ ವಾತಾವರಣವನ್ನು ಸುಧಾರಿಸುತ್ತಾರೆ. ಆದರೆ ಒಂದು ಮುಖ್ಯ ಸಲಹೆ ಕೂಡ ಇದೆ. ಈ ಸಮಯದಲ್ಲಿ ದುರಹಂಕಾರವನ್ನು ಕಡಿಮೆ ಮಾಡಬೇಕು. ಹೊಸ ವ್ಯಕ್ತಿಯ ಸಲಹೆಯನ್ನು ಮನಸ್ಸಾರೆ ಸ್ವೀಕರಿಸಬೇಕು. ನಿಮ್ಮ ಉತ್ಸಾಹಕ್ಕೆ ಅವರ ಶಾಂತತೆ ಸೇರಿಕೊಂಡಾಗ ಅದ್ಭುತವಾದ ಫಲಿತಾಂಶ ದೊರೆಯುತ್ತದೆ. ಖಂಡಿತವಾಗಿ ಮೇಷರಾಶಿಯವರ ಬದುಕಿನಲ್ಲಿ ಬರುತ್ತಿರುವಂತಹ ಹೊಸ ವ್ಯಕ್ತಿ ಕೇವಲ ಒಬ್ಬ ವ್ಯಕ್ತಿ ಅಲ್ಲ, ಅದು ನಿಮ್ಮ ಅದೃಷ್ಟದ ಬಾಗಿಲು. ಹಳೆಯ ಕತ್ತಲೆ ಹೋಗಿ ಹೊಸ ಬೆಳಕು ಬರುತ್ತದೆ. ನೀವು ಧೈರ್ಯದಿಂದ ಮುಂದೆ ನಡೆದರೆ ಯಶಸ್ಸು ನಿಮ್ಮ ಕೈ ಹಿಡಿಯುತ್ತದೆ. ಈ ಅಮಾವಾಸ್ಯೆ ನಿಮ್ಮ ಬದುಕಿಗೆ ಹೊಸ ಆರಂಭದ ಸಂಕೇತ. ಖಂಡಿತವಾಗಿ ಇದನ್ನು ಸಂತೋಷದಿಂದ ಬರಮಾಡ್ಕೊಳ್ಳಿ. ನಿಮ್ಮ ಜೀವನದಲ್ಲಿರ್ತಕ್ಕಂತಹ ಪ್ರತಿಯೊಂದು ಕಷ್ಟ ಮತ್ತು ತೊಂದರೆಗಳನ್ನು ನಿವಾರಣೆ ಮಾಡಿಕೊಳ್ಳೋಕೆ ಸೂಕ್ತವಾದ ದಾರಿ ಸಿಗ್ತಾ ಹೋಗುತ್ತೆ.
ಒಟ್ಟಾರೆಯಾಗಿ ಈ ಸಮಯ ನಿಮ್ಮ ಜೀವನದಲ್ಲಿ ಅದ್ಭುತವಾಗಿರುವಂಥ ಮಹಾ ತಿರುವಿಗೆ ಕಾರಣವಾಗುವಂತಹ ಸಮಯ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ಸಂದರ್ಭದಲ್ಲಿ ನಿಮ್ಮ ಭವಿಷ್ಯ ಅದ್ಭುತವಾಗಿ ಉಜ್ವಲವಾಗುತ್ತದೆ. ಸಮಯಕ್ಕೆ ಸಂಬಂಧಿಸಿದಂತೆ ಬಲವಾದ ಚಿಹ್ನೆಗಳು ಕೂಡ ನಿಮ್ಮ ಜೀವನಕ್ಕೆ ಬರ್ತಾ ಹೋಗುತ್ತೆ. ಹಲವಾರು ಬಾರಿ ಸಂಭವಿಸುತ್ತಿರುವಂತಹ ಪ್ರಾಮಾಣಿಕತೆಯ ವಿಚಾರದಲ್ಲೂ ಕೂಡ ನೀವು ಅನುಭವಿಸಿದ ಪ್ರತಿ ಕ್ಷಣವೂ ನಿಮಗೆ ಏಕೆ ಇಷ್ಟೊಂದು ಪರೀಕ್ಷೆಗಳು ಬಂದಿದೆ ಎಂಬುದು ಈ ಸಮಯಕ್ಕೆ ಸಂಬಂಧಿಸಿದೆ. ಖಂಡಿತವಾಗಿ ಈ ಸಂದರ್ಭದಲ್ಲಿ ಅಮಾವಾಸ್ಯೆ ಕಳೆದ ನಂತರ ನಿಮ್ಮ ಜೀವನಕ್ಕೆ ಸ್ಪಷ್ಟವಾದ ನಿಲುವು ಮತ್ತು ದಾರಿಗಳು ಸಿಗ್ತಾ ಹೋಗುತ್ತೆ. ಹೌದು, ಈ ರಾಶಿಯವರಿಗೆ ಇನ್ನು ಮುಂದೆ ಸಮಯಕ್ಕೆ ಸಂಬಂಧಿಸಿದಂತೆ ಈಗ ಸಮಯವು ನಿಮ್ಮೊಂದಿಗೆ ಮಾತನಾಡಲು ಸಿದ್ಧವಾಗಿದೆ. ನೀವು ಇದನ್ನು ನೋಡುತ್ತಿರುವ ಈ ಕ್ಷಣವು ನಿಮ್ಮ ಜೀವನದಲ್ಲಿ ಒಂದು ಮಹತ್ತರವಾದ ತಿರುವು ಎಂದರ್ಥ. ಒಟ್ಟಾರೆಯಾಗಿ ಈ ಸಮಯ ಏಕೆಂದರೆ ಮೇಷ ರಾಶಿಯವರಿಗೆ ಕೆಲವು ವಿಷಯಗಳನ್ನು ಮುಂಚಿತವಾಗಿ ಹೇಳಲಾಗುವುದಿಲ್ಲ. ಸಮಯ ಬಂದಾಗ ಮಾತ್ರ ಎಲ್ಲವೂ ಕೂಡ ಅರ್ಥವಾಗ್ತಾ ಹೋಗುತ್ತೆ. ಫೆಬ್ರವರಿ 17 ಅಂಥದ್ದೇ ಒಂದು ವಿಶೇಷವಾದ ಸಂದರ್ಭ ನಿಮ್ಮ ಜೀವನದಲ್ಲಿ. ನಿದ್ರೆಗಳಿಲ್ಲದ ರಾತ್ರಿ, ನಿಮ್ಮ ಮನಸ್ಸನ್ನು ದಾಟಿದ ಪ್ರತಿಯೊಂದು ಆಲೋಚನೆಗಳಿಗೆ ಉತ್ತರದಂತೆ ಈ ಸಮಯ ಬಂದಿದೆ. ಹಾಗಾಗಿ ಕೇಳುವ ಮಾತುಗಳನ್ನೆಲ್ಲ, ಅಂದರೆ ನಿಮ್ಮ ಅಂತರಂಗವನ್ನು ಸ್ಪರ್ಶಿಸುವಂತಹ ಮಾತುಗಳು. ನೀವು ಇಲ್ಲಿಯವರೆಗೂ ಬದುಕಿರುವ ಎಲ್ಲವೂ ಕೂಡ ನಿಜ ಜೀವನವಲ್ಲ, ಇದು ಕೇವಲ ಒಂದು ಸಿದ್ಧತೆಯ ಒಂದು ಪೂರ್ವತೆ ಆಗಿರುತ್ತೆ. ಈ ಮಾತು ಕೇಳಲು ಸ್ವಲ್ಪ ಆಶ್ಚರ್ಯಕರವಾಗಿರಬಹುದು, ಆದರೆ ಸತ್ಯವೆಂದರೆ ನೀವು ಎದುರಿಸಿದಂತಹ ನೋವುಗಳು, ಅಪಾಯಗಳು, ಅನ್ಯಾಯಗಳು, ವಿಳಂಬಗಳು ಇವೆಲ್ಲದಕ್ಕೂ ಕಾರಣ ನಿಮ್ಮ ದೇವರ ಒಂದು ವಿಶೇಷವಾದ ಪರೀಕ್ಷೆ, ನಿಮ್ಮನ್ನು ಬಲಪಡಿಸುವಂತಹ ಪ್ರತಿಕ್ರಿಯೆಯಾಗಿತ್ತು. ಮೇಷರಾಶಿಯವರಿಗೆ ಜೀವನದಲ್ಲಿ ನಿಜವಾದ ಬೆಳಕು ತಡವಾಗಿ ಬರುತ್ತದೆ, ಆದರೆ ಅದು ಬಂದಾಗ ಯಾರೂ ಅದನ್ನು ತಡೆಯಲು ಸಾಧ್ಯವಿಲ್ಲ. ಖಂಡಿತವಾಗಿ ಫೆಬ್ರವರಿ 17 ನಿಮ್ಮ ಜೀವನವು ಉತ್ತಮವಾಗಿ ಸಂಪೂರ್ಣವಾಗಿ ಬದಲಾಗುತ್ತದೆ ಎಂದು ಹೇಳೋದು ಭಯಾನಕ ಪದವಲ್ಲ, ಇದು ತೋರಿಸಲು ನಿಜವಾಗಿರುವಂತಹ ಪದ. ಏಕೆಂದರೆ ಆ ಒಂದು ಭಗವಂತ ಈ ದಿನದಿಂದ ನಿಮ್ಮ ಜೀವನದಲ್ಲಿ ಕೆಲವು ಆಂತರಿಕ ಬದಲಾವಣೆಯನ್ನು ಪ್ರಾರಂಭಿಸುತ್ತಾನೆ. ಹಲವಾರು ಹೊರಗಿನ ಪ್ರಪಂಚಕ್ಕೆ ತಕ್ಷಣ ಗೋಚರಿಸದೇ ಇದ್ದರೂ ಕೂಡ ನಿಮ್ಮ ಆತ್ಮಸಾಕ್ಷಿ, ಮನಸ್ಸಾಕ್ಷಿಗೆ, ನಿಮ್ಮ ಮನಸ್ಸಿನಲ್ಲಿ, ನಿಮ್ಮ ಆಲೋಚನೆಗಳಲ್ಲಿ ಮತ್ತು ನಿಮ್ಮ ನಿರ್ಧಾರಗಳಲ್ಲಿ ಸ್ಪಷ್ಟವಾಗಿ ಗೋಚರಿಸುತ್ತದೆ. ಇದುವರೆಗೆ ಇದು ಏಕೆ ಸಂಭವಿಸಿತು ಎಂದು ನಿಮಗೆ ಅರ್ಥವಾಗದ ಘಟನೆಗಳು ಕೂಡ ಒಂದೊಂದಾಗಿ ಅರ್ಥವಾಗಲು ಪ್ರಾರಂಭಿಸುತ್ತದೆ. ನೀವು ಎಂದಾದರೂ ಹೀಗೆ ಯೋಚಿಸಿದ್ದೀರಾ, ನಾನು ಒಳ್ಳೆಯವನಾಗಿದ್ದಾಗ ಕೂಡ ಏಕೆ ನನಗೆ ಇಷ್ಟು ತಡವಾಗುತ್ತಿದೆ, ನನಗೆ ಯಾಕೆ ಎಲ್ಲರೂ ಕೂಡ ಅನ್ಯಾಯ ಮಾಡುತ್ತಿದ್ದಾರೆ? ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ನಡೆದಂತಹ ಪ್ರತಿಯೊಂದು ಅನ್ಯಾಯಕ್ಕೂ ಕೂಡ ದೇವರ ಒಂದು ವಿಶೇಷವಾದ ಪರೀಕ್ಷೆಯಾಗಿತ್ತು. ಈಗ ನಿಮ್ಮ ಜೀವನಕ್ಕೆ ಪ್ರವೇಶ ಮಾಡ್ತಿರುವಂತಹ ಎಲ್ಲ ಅಕ್ಷರದ ಹೊಸ ವ್ಯಕ್ತಿ ನಿಮ್ಮ ಕಷ್ಟಗಳನ್ನು ತಿಳಿದುಕೊಳ್ತಾರೆ, ಅದಕ್ಕೆ ಸರಿಯಾದ ಉಪಾಯವನ್ನು ಕೂಡ ಹೇಳಿಕೊಡ್ತಾರೆ. ಒಟ್ಟಾರೆಯಾಗಿ ಫೆಬ್ರವರಿ 17ರ ನಂತರ ನಿಮ್ಮ ಮನಸ್ಸಿನಲ್ಲಿ ಬಹಳ ಗೊಂದಲಗಳು ದೂರವಾಗುತ್ತೆ. ಸಾಮಾನ್ಯವಾಗಿ ನಿಮ್ಮ ಪ್ರಯತ್ನಗಳು ಮತ್ತು ಕಠಿಣ ಪರಿಶ್ರಮದ ಫಲಗಳು ಈಗ ಜೀವನದಲ್ಲಿ ತಕ್ಷಣವೇ ಸಾಧಿಸಲ್ಪಡ್ತೀರಾ. ಆದರೆ ಅದಕ್ಕೆ ಕಾರಣ ನಿಮ್ಮ ವಿಶೇಷವಾದ ಗುಣವಾಗಿರುತ್ತೆ. ನಿಮ್ಮ ಸಮಯ ವಿಶೇಷವಾಗಿ ತಾಳ್ಮೆಯಿಂದ ಕಾದಿದಂತಹ ಪ್ರತಿಕ್ಷಣ, ಮೌನವಾಗಿ ನೀವು ಸಹಿಸಿದಂತಹ ಪ್ರತಿಯೊಂದು ಅವಮಾನ, ಯಾರಿಗೂ ಹೇಳದೆ ಒಳಗೆ ಅಡಗಿಸಿಕೊಂಡಂತಹ ನೋವುಗಳು, ಇದೆಲ್ಲವೂ ಕೂಡ ವ್ಯರ್ಥವಾಗಿಲ್ಲ. ಸಮಯ ನಿಮ್ಮ ಮುಂದೆ ಶತ್ರುವಲ್ಲ, ನಿಮ್ಮ ಪರೀಕ್ಷಕನಾಗಿತ್ತು. ಈ ಪರೀಕ್ಷೆಯಲ್ಲಿ ಈಗ ನೀವು ಉತ್ತೀರ್ಣರಾಗಿದ್ದೀರಾ. ಈಗ ಪರೀಕ್ಷೆ ಕೊನೆಗೊಳ್ಳುವ ಹಂತ ಕೂಡ ಬಂದಿದೆ. ಈ ಸಮಯವನ್ನು ಸಂಪೂರ್ಣವಾಗಿ ಸದುಪಯೋಗ ಪಡಿಸಿಕೊಂಡು ನಿಮ್ಮ ಬಾಳಿನಲ್ಲಿ ಇರ್ತಕ್ಕಂಥ ಕಷ್ಟವನ್ನು ದೂರ ಮಾಡಿ ನೆಮ್ಮದಿಯ ಹೆಜ್ಜೆಯನ್ನು ಇಡಲು ನೀವು ಸಿದ್ಧರಾಗಬೇಕು ಅಷ್ಟೇ.
ಮೇಷರಾಶಿಯವರು ಯಾವಾಗಲೂ ಕೂಡ ರಾಶಿಯಲ್ಲೂ ಕೂಡ ಮೊದಲನೇ ಸ್ಥಾನ, ಅದೇ ರೀತಿ ಜೀವನದಲ್ಲೂ ಕೂಡ ನಾನು ಮೊದಲನೇ ಸ್ಥಾನದಲ್ಲಿರಬೇಕು ಅಂತ ಬಹಳಷ್ಟು ಕಷ್ಟವನ್ನು ಪಡ್ತೀರಾ. ಆದರೆ ಜ್ಯೋತಿಷ್ಯದಲ್ಲಿ ನೀವು ಅಗ್ನಿತತ್ವದಾಗಿರೋದ್ರಿಂದ ನಿಮ್ಮೊಳಗಿನ ಉತ್ಸಾಹ, ತ್ವರಿತ ನಿರ್ಧಾರ ಶಕ್ತಿ, ಮುಂಚೂಣಿಯಲ್ಲಿ ನಡೆಯುವಂತಹ ಗುಣಗಳು ನಿಮ್ಮ ಬಲವಾದ ಲಕ್ಷಣಗಳು. ಆದರೆ ಅದೇ ಗುಣಗಳು ಕೆಲವೊಮ್ಮೆ ನಿಮಗೆ ಪದೇ ಪದೇ ಕಷ್ಟಗಳನ್ನು ತರಲು ಕಾರಣವಾಗುತ್ತವೆ. ನೀವು ಯೋಚನೆಗಿಂತ ಕ್ರಿಯೆಯನ್ನು ಹೆಚ್ಚು ಮಹತ್ವ ಕೊಡ್ತೀರಾ. ತಾಳ್ಮೆ ಕಡಿಮೆ ಇದ್ದಾಗ ಸಮಯಕ್ಕೆ ಮುಂಚೆಯೇ ನಿರ್ಧಾರ ತೆಗೆದುಕೊಳ್ಳೋದು ಅಥವಾ ಒಬ್ಬರ ಮಾತನ್ನು ಸಂಪೂರ್ಣವಾಗಿ ಕೇಳದೆ ನಿರ್ಧಾರವನ್ನು, ತೀರ್ಮಾನವನ್ನು ತೆಗೆದುಕೊಳ್ಳೋದು ಸಮಸ್ಯೆಗಳಿಗೆ ಕಾರಣವಾಗಿರಬಹುದು. ಇದರಿಂದ ಕೆಲಸಗಳಲ್ಲಿ ಅಡ್ಡಿ ಆಗ್ಬೋದು, ಸಂಬಂಧದಲ್ಲಿ ಅಸಮಾಧಾನ, ಹಣಕಾಸಿನಲ್ಲಿ ತಾತ್ಕಾಲಿಕ ನಷ್ಟಗಳು ಸಂಭವಿಸಬಹುದು. ಮೇಷರಾಶಿಯವರಿಗೆ ಸಾಮಾನ್ಯವಾಗಿ ನಾನೇ ಮಾಡಬೇಕು, ನಾನೇ ಗೆಲ್ಲಬೇಕು ಎನ್ನುವಂತಹ ಮನೋಭಾವ ಜಾಸ್ತಿ. ಇದು ನಿಮ್ಮ ಶಕ್ತಿಯ ಸಂಕೇತವಾದರೂ ಕೂಡ ಕೆಲ ಸಂದರ್ಭದಲ್ಲಿ ಸಹಕಾರ ಕೊರತೆ ಉಂಟಾಗುತ್ತಿತ್ತು. ನೀವು ಎಲ್ಲವನ್ನ ಒಬ್ಬರೇ ಹೊತ್ತುಕೊಳ್ಳಲು ಪ್ರಯತ್ನಿಸೋದ್ರಿಂದ ಮಾನಸಿಕ ಒತ್ತಡ ಹೆಚ್ಚಾಗುತ್ತಿತ್ತು. ಅದರ ಪರಿಣಾಮವಾಗಿ ಎಲ್ಲ ರೀತಿಯ ನಿರ್ಧಾರಗಳು ಕೂಡ ಕಷ್ಟವಾಗಿ ಕಾಣುತ್ತಿತ್ತು. ಒಟ್ಟಾರೆಯಾಗಿ ನಿಮ್ಮ ರಾಶಿಯ ಗ್ರಹ ಅಧಿಪತಿ ಮಂಗಳನ ಸ್ವಭಾವ ಉಗ್ರ. ಈ ಉಗ್ರತೆಯ ಪರಿಣಾಮ ಕೋಪ, ಅಸಹನೆ, ಬೇಗ ಪ್ರತಿಕ್ರಿಯಿಸೋದು, ಈ ಗುಣಗಳು ಹೆಚ್ಚು ಕಾಣಿಸಿಕೊಳ್ಳುತ್ತದೆ. ಒಟ್ಟಾರೆಯಾಗಿ ಈಗ ದೊಡ್ಡ ಸಮಸ್ಯೆಗಳು ಕೂಡ ತಿರುವಾಗಬಹುದು ಕಾಲ. ಏಕೆಂದರೆ ನಿಮ್ಮ ವಿಶೇಷವಾದ ಆತ್ಮವಿಶ್ವಾಸದ ಜೊತೆಗೆ ಹೊಸದಾದ ವ್ಯಕ್ತಿಯ ಒಂದು ಪ್ರವೇಶ ನಿಮ್ಮ ಜೀವನದ ಸವಾಲುಗಳನ್ನು ಇಷ್ಟಪಡುತ್ತಿದ್ದರೆ ಖಂಡಿತವಾಗಿ ಎಲ್ಲವನ್ನ ಅರ್ಥ ಮಾಡಿಕೊಂಡು ಮುನ್ನುಗ್ಗಿದರೆ ಅಡ್ಡಿ ಆತಂಕಗಳು ದೂರವಾಗುತ್ತದೆ. ಹಣಕಾಸಿನ ವಿಚಾರದಲ್ಲೂ ಕೂಡ ನೀವು ತೆಗೆದುಕೊಳ್ಳುವಂತಹ ನಿರ್ಧಾರ, ಹೊಸ ಅವಕಾಶ ಕಂಡರೆ ತಕ್ಷಣ ಹೂಡಿಕೆ ಮಾಡೋದು ಅಥವಾ ಆಲೋಚನೆ ಇಲ್ಲದೆ ಹಣವನ್ನು ಖರ್ಚು ಮಾಡೋದು ಸಮಸ್ಯೆಗಳನ್ನು ತರ್ತಿತ್ತು. ನೀವು ಯಾವುದೇ ರೀತಿಯ ನಿರ್ಧಾರವನ್ನು ಇಷ್ಟಪಡೋದ್ರಿಂದ ಲಾಭವೂ ಬರುತ್ತದೆ, ಆದರೆ ಅಪಾಯವೂ ಇರುತ್ತದೆ. ಯೋಜನೆ ಮತ್ತು ತಾಳ್ಮೆ ಇಲ್ಲದೆ ಜೀವನದಲ್ಲಿ ಯಾವುದೇ ರೀತಿಯ ಒಂದು ಸಮಸ್ಯೆಗಳು ಹೆಚ್ಚಾದರೆ ಕಷ್ಟಗಳು ಖಂಡಿತವಾಗಿ ಬರ್ತಾ ಹೋಗುತ್ತೆ. ಈ ಸಮಯ ನಿಮ್ಮ ಕಷ್ಟಗಳು ನಿಮ್ಮ ವಿರುದ್ಧ ಬಂದಿಲ್ಲ, ಅವು ನಿಮ್ಮ ವ್ಯಕ್ತಿತ್ವವನ್ನು ರೂಪಿಸುವ ಗುರುಗಳು. ನೀವು ತಾಳ್ಮೆಯನ್ನು ಬೆಳೆಸಿದರೆ, ಕೋಪವನ್ನು ನಿಯಂತ್ರಿಸಿದರೆ, ತುರ್ತು ನಿರ್ಧಾರವನ್ನು ಕಡಿಮೆ ಮಾಡಿದರೆ ಜೀವನದಲ್ಲಿ ಸ್ಥಿರತೆ ಹೆಚ್ಚಾಗುತ್ತದೆ. ಈ ಒಂದು ಪಾಠವನ್ನು ಹೊಸ ವ್ಯಕ್ತಿ ನಿಮಗೆ ತಿಳಿಸಿಕೊಡ್ತಾರೆ. ನಿಮ್ಮ ಧೈರ್ಯಕ್ಕೆ ಜ್ಞಾನ ಸೇರಿದಾಗ, ನಿಮ್ಮ ಉತ್ಸಾಹಕ್ಕೆ ಶಾಂತಿ ಸೇರಿಕೊಂಡಾಗ ಕಷ್ಟಗಳ ಸಂಖ್ಯೆ ಕಡಿಮೆ ಆಗುತ್ತದೆ ಮತ್ತು ಯಶಸ್ಸಿನ ಪ್ರಮಾಣ ಜಾಸ್ತಿ ಆಗುತ್ತದೆ. ಈ ಒಂದು ಪಾಠ ಹೊಸ ವ್ಯಕ್ತಿಯ ಮೂಲಕ ನಿಮ್ಮ ಮನಸ್ಸಿಗೆ ಅರಿವಾಗುತ್ತದೆ. ಇದರಿಂದಾಗಿ ಬಹಳಷ್ಟು ವಿಶೇಷವಾದ ದೊಡ್ಡ ದೊಡ್ಡ ಸಿಹಿ ಸುದ್ದಿಗಳು ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ಒಮ್ಮೆಗೆ ಸಂಭವಿಸುವಂತಹ ಬದಲು ಸಣ್ಣ ಸಣ್ಣ ಬಾಗಿಲುಗಳು ತೆರೆದುಕೊಳ್ಳುತ್ತದೆ. ಮೊದಲಿಗೆ ಅವು ದೊಡ್ಡದಾಗಿ ಕಾಣುವುದಿಲ್ಲ, ಆದರೆ ಆ ಸಣ್ಣ ಅವಕಾಶಗಳು ಭವಿಷ್ಯದಲ್ಲಿ ನಿಮ್ಮ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸುತ್ತದೆ. ಇದನ್ನು ಅರ್ಥ ಮಾಡಿಕೊಳ್ಳೋದು ಈ ಹಂತದಲ್ಲಿ ನಿಮಗೆ ಬಹಳ ಮುಖ್ಯವಾಗಿದೆ. ಇಲ್ಲಿಯವರೆಗೆ ಒಂದು ಅವಕಾಶವು ದೊಡ್ಡದಾಗಿರಬೇಕು ಎಂದು ನೀವು ಭಾವಿಸಿದ್ದೀರಾ, ಆದರೆ ಈ ಸಮಯ ನಿಮಗೆ ಖಂಡಿತವಾಗಿ ಫೆಬ್ರವರಿ 17ನೇ ತಾರೀಕು ಒಂದು ಸಣ್ಣ ಅವಕಾಶದ ಮೌಲ್ಯವನ್ನು ಕೂಡ ನೀವು ಅರ್ಥ ಮಾಡಿಕೊಳ್ತೀರಾ, ಅದನ್ನು ತಿಳಿದುಕೊಳ್ತೀರಾ. ಒಂದು ಸಣ್ಣ ಪರಿಚಯ, ಒಂದು ಸರಳವಾದ ಪದ, ಒಂದು ಸಣ್ಣ ನಿರ್ಧಾರ ಇವೆಲ್ಲವೂ ಒಟ್ಟಾಗಿ ದೊಡ್ಡ ಬದಲಾವಣೆಗೆ ಕಾರಣವಾಗುತ್ತದೆ. ನೀವು ಮೊದಲು ಹಗುರವಾಗಿ ತೆಗೆದುಕೊಂಡ ವಿಚಾರಗಳು ಈಗ ನಿಮಗೆ ದಾರಿ ತೋರಿಸುತ್ತದೆ. ಅದೃಷ್ಟ ನಿಧಾನವಾಗಿ ಕೆಲಸ ಮಾಡುವಂತಹ ರೀತಿ ಇದೇ ಆಗಿರುತ್ತದೆ. ಈ ಹಂತದಲ್ಲಿ ನಿಮ್ಮ ಮನಸ್ಸು ಶಾಂತವಾಗಿರಲು ಪ್ರಾರಂಭಿಸುತ್ತೆ. ಇದನ್ನು ಒಂದು ಪ್ರಮುಖ ಸೂಚನೆ ಅಂತ ಹೇಳಬಹುದು. ಈ ಸಂದರ್ಭ ಸಂಪೂರ್ಣವಾಗಿ ಬದಲಾಗದಿದ್ದರೂ ಕೂಡ ಆಂತರಿಕವಾಗಿ ನೀವು ಪ್ರಬುದ್ಧತೆಯನ್ನು ಪಡೆದುಕೊಳ್ತೀರಾ. ನೀವು ಮೊದಲಿನಂತೆ ಎಲ್ಲರ ಬಗ್ಗೆ ಚಿಂತಿಸೋದಿಲ್ಲ. ಓ ಏನಾಗುತ್ತದೆ ಎನ್ನುವಂತಹ ಯೋಚನೆ ಬರೋದಿಲ್ಲ. ನೋಡೋಣ ಬಿಡು ಎನ್ನುವಂತಹ ಹಂತಕ್ಕೆ ಬರುತ್ತೀರಾ. ಇದು ಅದೃಷ್ಟವೇ ಸರಿ. ಎಲ್ಲದರಲ್ಲೂ ಕೂಡ ಹಣ ಇದ್ರೆ ಮಾತ್ರ ಅದೃಷ್ಟ ಅಂತ ಅರ್ಥ ಅಲ್ಲ. ಒಳ್ಳೆಯ ಆರೋಗ್ಯ ಇದ್ರೂ ಕೂಡ ಅದು ಅದ್ಭುತವಾದ ಭಾಗ್ಯವೇ ಸರಿ. ಈ ಅಮಾವಾಸ್ಯೆಯ ನಂತರ ನೀವು ಕಷ್ಟದಿಂದ ಹೊರಬರುವಂತಹ ಪ್ರಕ್ರಿಯೆ ಪ್ರಾರಂಭವಾಗ್ತಾ ಇದೆ. ನಿಧಾನವಾದರೂ ಕೂಡ ದೃಢವಾಗಿ ನಡೆಯುತ್ತದೆ. ಮೊದಲಿಗೆ ನಿಮ್ಮ ಮನೋಭಾವ ಹೆಚ್ಚಾಗುತ್ತದೆ. ಏಕೆ ನನಗೆ ಮಾತ್ರ ಸಮಸ್ಯೆಗಳು ಎನ್ನುವಂತಹ ಪ್ರಶ್ನೆಗಳಿಂದ ನಾನು ಎಲ್ಲವನ್ನ ಕಲಿಯಬೇಕು ಎಂಬ ಚಿಂತನೆಗೆ ತಿರುಗುತ್ತೀರಾ. ಇದೇ ನಿಮ್ಮ ಪರಿವರ್ತನೆಯ ಮೊದಲ ಹೆಜ್ಜೆ. ನೀವು ಸಹಜವಾಗಿ ಹೋರಾಟಗಾರರು, ಆದರೆ ಈ ಬಾರಿ ಹೋರಾಟವನ್ನು ಹೊರಗಿನ ಪರಿಸ್ಥಿತಿಗಳ ಜೊತೆ ಮಾತ್ರವಲ್ಲ, ನಿಮ್ಮ ಒಳಗಿನ ಭಯಗಳು, ಅಸಹನೆ ಮತ್ತು ತುರ್ತು ನಿರ್ಧಾರಗಳ ಜೊತೆ ನಡೆಸುತ್ತೀರಾ. ನೀವು ತಾಳ್ಮೆಯನ್ನು ಅಭ್ಯಾಸ ಮಾಡ್ತೀರಾ. ಪ್ರತಿಯೊಂದು ನಿರ್ಧಾರವನ್ನು ಸ್ಪಷ್ಟವಾಗಿ ಸಮಯ ತೆಗೆದುಕೊಂಡು ಯೋಚಿಸಲು ಶುರು ಮಾಡ್ತೀರಾ. ತಪ್ಪುಗಳು ಕಡಿಮೆ ಆಗುತ್ತದೆ. ಹಿಂದೆ ನೀವು ತ್ವರಿತವಾಗಿ ತೆಗೆದುಕೊಂಡ ನಿರ್ಧಾರದಿಂದ ಉಂಟಾದಂತಹ ಸಮಸ್ಯೆಗಳು ಕೂಡ ಈಗ ನಿಧಾನವಾಗಿ ಸರಿ ಹೋಗುತ್ತದೆ. ಒಟ್ಟಾರೆಯಾಗಿ ಸಂಬಂಧಗಳ ವಿಚಾರದಲ್ಲೂ ಕೂಡ ನೀವು ಮೃದುವಾಗುತ್ತೀರಾ. ನಿಮ್ಮ ನೇರ ಮಾತುಗಳು ಈಗ ಸಂವೇದನಾಶೀಲತೆಯಿಂದ ತುಂಬಿರುತ್ತದೆ. ಈ ಸಮಯ ಎಲ್ಲ ಅಕ್ಷರದ ವ್ಯಕ್ತಿಯಿಂದ ಪ್ರತಿದಿನ ಕೆಲವು ನಿಮಿಷ ಧ್ಯಾನ, ಪ್ರಾರ್ಥನೆ ಮತ್ತು ಶಾಂತವಾಗಿ ನಿಮ್ಮ ಜೊತೆ ನೀವು ಕಾಲ ಕಳೆಯುವ ಅಭ್ಯಾಸ ಮಾಡ್ತೀರಾ. ಇದರಿಂದ ಮನಸ್ಸಿಗೆ ಸಮಾಧಾನ ಸಿಗುತ್ತದೆ. ಈ ಒಳಗಿನ ಶಾಂತಿ ನಿಮ್ಮ ಹೊರಗಿನ ಪರಿಸ್ಥಿತಿಯನ್ನು ಬದಲಾಯಿಸುತ್ತದೆ. ಒಬ್ಬ ಹೊಸ ವ್ಯಕ್ತಿ, ಒಂದು ಮಾತು, ಒಂದು ಜೀವನದ ಶೈಲಿ ಖಂಡಿತವಾಗಿ ಯಾರ ಜೀವನದ ದಿಕ್ಕನ್ನು ಬೇಕಾದರೂ ಬದಲಾಯಿಸುತ್ತದೆ ಎಂಬುದಕ್ಕೆ ನೀವೇ ಸಾಕ್ಷಿಯಾಗ್ತೀರಾ. ಮೇಷರಾಶಿಯವರ ವಿಶೇಷತೆ ಎಂದರೆ ನೀವು ಸೋಲನ್ನು ಒಪ್ಪಿಕೊಳ್ಳೋದಿಲ್ಲ, ಆದರೆ ಈಗ ನೀವು ಸೋಲನ್ನು ಪಾಠವಾಗಿ ಸ್ವೀಕರಿಸ್ತೀರಾ. ಇದೇ ನಿಮ್ಮ ಸಂಪೂರ್ಣವಾದ ಮುಕ್ತಿಯ ಮಾರ್ಗ. ನೀವು ಹಳೆಯ ತಪ್ಪುಗಳನ್ನು ಮರೆತು ಮುಂದೆ ಸಾಗ್ತೀರಾ. ಹೊಸ ಗುರಿಗಳ ಕಡೆಗೆ ಸ್ಪಷ್ಟವಾಗಿ ನಿರ್ಧಾರ ಮಾಡ್ತೀರಾ. ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಸ್ಥಿರತೆ ಬರುತ್ತದೆ. ಹಿಂದೆ ಇದ್ದಂತೆ ಏರಿಳಿತಗಳು ಕಡಿಮೆಯಾಗುತ್ತೆ. ನೀವು ಒಳಗೆ ಬಲಿಷ್ಠರಾಗೋದ್ರಿಂದ ಹೊರಗೆ ಸವಾಲುಗಳನ್ನು ಅಲುಗಾಡಿಸಲು ಕೂಡ ಸಾಧ್ಯವಾಗೋದಿಲ್ಲ. ಕಷ್ಟಗಳು ಸಂಪೂರ್ಣವಾಗಿ ಅಲುಗಾಡುತ್ತದೆ, ಆದರೆ ಅವು ನಿಮ್ಮ ಮೇಲೆ ಯಾವುದೇ ಪ್ರಭಾವವನ್ನು ಬೀರೋದಿಲ್ಲ, ಅದರ ಶಕ್ತಿಯನ್ನು ಕಳೆದುಕೊಳ್ಳುತ್ತದೆ. ಕೊನೆಗೂ ಕೂಡ ಫೆಬ್ರವರಿ 17ರ ನಂತರ ಮೇಷ ರಾಶಿಯವರೇ, ನಿಮ್ಮ ಹೋರಾಟವೇ ನಿಮ್ಮ ಗುರು, ನಿಮ್ಮ ಧೈರ್ಯವೇ ನಿಮ್ಮ ರಕ್ಷಕ, ನಿಮ್ಮ ತಾಳ್ಮೆ ನಿಮ್ಮ ವಿಜಯದ ಕೀಲಿಕೈ. ಈ ಅವಧಿಯಲ್ಲಿ ನೀವು ಕಷ್ಟಗಳಿಂದ ಮಾತ್ರ ಹೊರಬರೋದಲ್ಲದೆ ಹೊಸ ಶಕ್ತಿಯೊಂದಿಗೆ ಪುನರ್ಜನ್ಮವನ್ನು ಪಡೆದುಕೊಳ್ತೀರಾ. ಈ ಸಂದರ್ಭ ಸಂಪೂರ್ಣವಾಗಿ ದೇವರು ಕಳಿಸಿರುವಂತಹ ಆಶೀರ್ವಾದದ ವರವಾಗಿದೆ. ಇದನ್ನು ಸದುಪಯೋಗ ಪಡಿಸಿಕೊಳ್ಳಿ, ನಿಮ್ಮ ಬಾಳನ್ನು ಬಂಗಾರ ಮಾಡಿಕೊಳ್ಳಿ ಅಂತ ಹೇಳ್ತಾ ಈ ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.